Hi hello friends, welcome to back my YouTube channel. Friends ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹೊಸಬ್ರು ಎಲ್ಲರೂ ಕೂಡ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ಲಿಕ್ಕೆ ಹೊರಟಿದ್ದೀನಿ ಅಂದರೆ, ಕವಿತಾ ಅನ್ನೋರು ನನ್ನ ವಿಡಿಯೋ ನೋಡ್ತಿರ್ಬೇಕಾದ್ರೆ ಕೇಳಿದರು, ಮೆಸೇಜ್ ಮಾಡಿದರು, ನಿಮ್ಮ machine ಯಾವುದು ತೋರಿಸಿ ಅಂತ. ಅಂದರೆ ನಾನು normal ಮಿಷಿನಲ್ಲಿ ಎಂಬ್ರಾಯ್ಡಿಂಗ್ ಮಾಡೋದು ಹೇಗಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಕವಿತಾ ಅವ್ರು ಕೇಳಿದರು, ನಿಮ್ಮ machine ಫುಲ್ ವಿಡಿಯೋ ಮಾಡಿ ನನಗೆ ವಿಡಿಯೋ ಮಾಡಿ ಅಂತ ಕೇಳಿದರು. ಅದರಿಂದ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನನ್ನ machine ಬಂದುಬಿಟ್ಟು ಸುಜುಕಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಈ ಮಿಷಿನಲ್ಲಿ ಬಂದುಬಿಟ್ಟು ಈಗ ಎಂಬ್ರಾಯ್ಡಿಂಗ್ ಸೆಟ್ಟಿಂಗ್ ಮಾಡಿದ್ದೀನಿ. ಜಿಗ್ಜಾಗ್ machine ಹೌದು ಇದು. ಇದರಲ್ಲಿ ನಾನು ಎಂಬ್ರಾಯ್ಡಿಂಗ್ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈ ಮಿಷಿನಲ್ಲಿ ನಾನು ಜಿಗ್ಜಾಗ್ ಮಿಷಿನಲ್ಲಿ ಎಂಬ್ರಾಯ್ಡಿಂಗ್ ಮಾಡ್ತೀನಿ, ಸ್ಟಿಚಿಂಗ್ ಮಾಡ್ತೀನಿ, ಹಾಗೆ ನಾನು ಜಿಗ್ಜಾಗ್ ಕೂಡ ಮಾಡ್ತೀನಿ, ಮೂರನ್ನು ಮಾಡ್ತೀನಿ ನಾನು. ಈಗ ಇದು ಜೀರೋಗೆ ನಿಲ್ಲಿಸಿದ್ದೀನಿ. ಅಂದರೆ ಇದಕ್ಕೆ ಎಂಬ್ರಾಯ್ಡಿಂಗ್ ಸೆಟ್ಟಿಂಗ್ ಮಾಡಬೇಕಂದ್ರೆ ಜೀರೋಗೆ ನಿಲ್ಲಿಸಬೇಕಾಗುತ್ತೆ. ನಾವು ಬಟ್ಟೆ ಸ್ಟಿಚ್ ಮಾಡಿದರೆ ಟೂಗೆ ನಿಲ್ಲಿಸ್ತೀನಿ. ನಂತರ ಬಂದುಬಿಟ್ಟು ನೋಡಿ, ನಮಗೆ ಯಾವ ಥರ ಸ್ಟಿಚಸ್ ಬೇಕೋ ಅದನ್ನು ಸೆಟ್ ಮಾಡ್ಕೊತೀವಿ ನಂಬರ್ ಪ್ರಕಾರ. ನಾನು ಫ್ರೆಂಡ್ಸ್, ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಎಂಬ್ರಾಯ್ಡಿಂಗ್ ಸೆಟ್ಟಿಂಗ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸಿದ್ದೀನಿ. ಆ ವಿಡಿಯೋ ನೋಡಿ ಕವಿತಾ ಅವ್ರು ಕೇಳಿದರು, ನಿಮ್ಮ machine ಹೇಗಿದೆ ತೋರಿಸಿ ಅಂತ. ಅದಕ್ಕೆ ನಾನು ತೋರಿಸ್ತಾ ಇರೋದು ನೋಡಿರಿ. ಈ ಮಿಷಿನ್ಗೆ ನಾನು ಮೋಟ್ರನ್ನು ಕೂಡಿಸಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಸೆಟಲ್ನ ನಾನು ಅದೇ ಸೇಮ್ ಸೆಟ್ನ ಯೂಸ್ ಮಾಡ್ತೀನಿ. ಮತ್ತು ಥ್ರೆಡ್ ಕೂಡ ನಾರ್ಮಲ್ ಥ್ರೆಡ್ಡನ್ನೇ ಯೂಸ್ ಮಾಡೋದು ಕೆಳಗಡೆ. ಮೇಲ್ಗಡೆ ಬಂದುಬಿಟ್ಟು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತೀನಿ. ನಾವು ಯಾವ ಬಟ್ಟೆನ ಸ್ಟಿಚ್ ಮಾಡ್ತೀವಿ ಅದರ ಥ್ರೆಡ್ನ ನಾನು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತೀನಿ ಎಂಬ್ರಾಯ್ಡಿಂಗ್ ಮಾಡಲಿಕ್ಕೆ. ಮತ್ತು ನಾರ್ಮಲ್ ಥ್ರೆಡ್ನ ನಾನು ಬಟ್ಟೆ ಹೊಲಿಯೋಕ್ಕೆ ಯೂಸ್ ಮಾಡ್ತೀನಿ. ಇಲ್ಲಿ ಮಾತ್ರ ಸೇಮ್ ಥ್ರೆಡ್ನ ಯೂಸ್ ಮಾಡ್ತೀನಿ ಎರಡಕ್ಕೂ ಕೂಡ. ಇಲ್ಲಿ ಏನು ಸೆಟ್ಟಿಂಗ್ಸ್ ಇರಲ್ಲ. ಇದು ಬಂದುಬಿಟ್ಟು ಜಿಗ್ಜಾಗ್ machine ಆಗಿರೋದ್ರಿಂದ ಇಲ್ಲಿ ನಾನು ಎಂಬ್ರಾಯ್ಡಿಂಗ್ ಮಾಡಲಿಕ್ಕಂತ ಹೇಳಿಬಿಟ್ಟು ಈ ಇದನ್ನು ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಕಾಲಿಂದ ಈ ಥರ ಮಾಡ್ತಾ ಇದ್ದರೆ ಮೇಲ್ಗಡೆ ನಂಬರ್ಸ್ಗಳು ಹೋಗ್ತಾ ಇರುತ್ತೆ ನೋಡಿ. ಈ ಥರ one two three four five ಅಂತ ಇದೆ. ನಮಗೆ ಯಾವ ಸ್ಟಿಚಸ್ ಬೇಕು ಅದನ್ನು ನಾನು ಇಲ್ಲಿ ಇನ್ನೂ ಕಲಿತಾ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಾನು ಈಗ ಜಸ್ಟ್ ಕಲಿತಾ ಇದ್ದೀನಿ, ನಿಮಗೂ ತೋರಿಸ್ತಾ ಹೋಗ್ತಾ ಇದ್ದೀನಿ ನಾನು ಯಾವ ರೀತಿ ಕಲಿತಾ ಇದ್ದೀನಿ ಮತ್ತು ಯಾವ ರೀತಿ ಮಾಡ್ತೀನಿ ಎಂಬ್ರಾಯ್ಡಿಂಗನ್ನು ಅಂತ ಹೇಳಿಬಿಟ್ಟು ನಿಮ್ಮ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಈ ಥರ ಸೆಟ್ ಆಗಿರುತ್ತೆ ನೋಡಿ.
ಇದು ಇಲ್ಲ ಅಂದ್ರೂ ಕೂಡ ಎಂಬ್ರಾಯ್ಡಿಂಗ್ ಮಾಡ್ಬೋದು, ಆದರೆ ಅಷ್ಟೊಂದು ಫಿನಿಶಿಂಗ್ ಬರಲ್ಲ. ಇದು ಇದ್ರೇ ಫಿನಿಶಿಂಗ್ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಹಾಕ್ಸಿದ್ದೀನಿ. ನೋಡೋಣ ಯಾವ ಥರ ಕಲಿತೀನಿ ಮುಂದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ machine ಬಂದುಬಿಟ್ಟು ನಮ್ಮ ಮನೆಯವ್ರು ಕೊಡಿಸಿದ್ರು ನನಗೆ ಏಳು ವರ್ಷದ ಹಿಂದೆ. ಈ ಮಿಷಿನ್ನ ಮಾರ್ಕೆಟಿಂದ ತೊಗೊಂಬಂದಿರೋದು, ಕೆ ಆರ್ ಮಾರ್ಕೆಟಿಂದ. ಮಾ ಕೆ ಆರ್ ಮಾರ್ಕೆಟಲ್ಲಿ ಬಾಳೆಪೇಟೆ ಅಂತ ಬರುತ್ತೆ. ಆ ಬಾಳೆಪೇಟೆಗೆ ಹೋದರೆ ಎಲ್ಲ ಮಿಷಿನ್ಗಳೇ ಶಾಪ್ ಇದೆ ಅಲ್ಲಿ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ ಮತ್ತು ಹೋಲ್ಸೇಲ್ ಬೆಲೆಯಲ್ಲಿ ಸಿಗುತ್ತೆ ಅಲ್ಲಿ. ನಾವು ಇಲ್ಲಿ ಹನ್ನೆರಡು ಸಾವಿರ ಅಂದರೆ ಅಲ್ಲಿ ಒಂದು ಎಂಟು ಸಾವಿರಕ್ಕೆ ತೊಗೊಂಬರ್ಬೋದು. ಆ ಥರ ಮಿಷಿನ್ಗಳು ಸಿಗುತ್ತೆ. ಎಲ್ಲ ಕ್ವಾಲಿಟಿ ಇರೋ machine ಮತ್ತು ಕಂಪನಿ machine, ಲೋಕಲ್ machine ಎಲ್ಲಗಳು ಎಲ್ಲವೂ ಸಿಗುತ್ತೆ. ನಾವು ಅದರ ಪ್ರೈಸ್ ಹೇಳಿರ್ತಾರೆ, ಆ ಪ್ರೈಸಿಗೆ ತಗೊಳಕ್ಕಾಗಲ್ಲ. ನಾವು ಅಲ್ಲಿ ಬಾರ್ಗಿನ್ ಮಾಡಬೇಕಾಗುತ್ತೆ. ಬಾರ್ಗಿನ್ ಮಾಡಿದರೆ ನಮ್ಮ ರೇಟಿಗೆ ಅವ್ರು ಬಂದೇ ಬರ್ತಾರೆ. ಫ್ರೆಂಡ್ಸ್, ನಾನು ಈಗ ರೀಸೆಂಟಾಗಿ ಒಂದು ಮಿಷಿನ್ನ ತೊಗೊಂಡ್ವಿ. ಆ machine ಡೀಟೇಲ್ಸ್ ಎಲ್ಲ ನಿಮಗೆ ತೋರಿಸಿದ್ದೀನಿ ವಿಡಿಯೋ ಮಾಡಿ. ಮತ್ತು ಅದು ಎಲ್ಲಿ ಸಿಗುತ್ತೆ ಅಡ್ರೆಸ್ ಸಮೇತ ಅದು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಬೇಕಾದರೆ machine ತೊಗೊಳ್ಳೋರಿದ್ದರೆ ಅಲ್ಲೇ ಹೋಗಿ ತೊಗೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಕಡಿಮೆ ಬೆಲೆಗೆ ಸಿಕ್ತು machine, ಜಿಗ್ಜಾಗ್ ಮಿಷಿನೇ ಅದು ಕೂಡ. ಏಳು ವರ್ಷದ ಹಿಂದೆ ನಾನು ಎಂಟು ವರ್ಷ ಎಂಟು ಸಾವಿರ ತ ಕೊಟ್ಟು ತೊಗೊಂಡಿದ್ದೆ. ಈಗಲೂ ಕೂಡ ಅದು ಎಂಟು ಸಾವಿರಕ್ಕೆ ತೊಗೊಂಡ್ವಿ ನಾವು. ಅದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಹೋದರೆ ಚಿಕ್ಕಪೇಟೆಗೆ ಹೋಗಿ ಅಂತ. ಫ್ರೆಂಡ್ಸ್, ನೋಡಿದಿರಲ್ವ ಈ ವಿಡಿಯೋ ಹೇಗಿತ್ತು ಅಂತ. ಕವಿತಾ ಅವರೇ, ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.